ಮುಂದಿನ ಎರಡು ತಿಂಗಳಲ್ಲಿ ಸುಮಾರು ಐದು ಲಕ್ಷ ಜನರು ಸಾಮೂಹಿಕವಾಗಿ ಹತ್ಯೆ ಆಗ್ತಾರಂತೆ. ಇಂಥದ್ದೊಂದು ಭವಿಷ್ಯವನ್ನು ಇದೀಗ ಶ್ರೀ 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 ಕಿರಣ್ ಕುಮಾರ್ ಗುರೂಜಿಯವರು ನುಡಿದಿದ್ದಾರೆ. ಭವಿಷ್ಯವಾಣಿಯನ್ನ ನುಡಿದಿರುವಂಥದ್ದು ಮುಂದಾಗುವಂಥ ಅನಾಹುತದ ಬಗ್ಗೆ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿದ್ದಾರೆ ರಾಹು ಕೇತು ಗುರೂಜಿ ಅಂತಲೇ ಕರೆಸಿಕೊಳ್ಳುವಂಥ ಶ್ರೀ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು. ಅನಿವಾಸಿ ಭಾರತೀಯರಿಗೂ ಕೂಡ ಈ ಮೂಲಕ ಒಂದು ಎಚ್ಚರಿಕೆಯ ಭವಿಷ್ಯವನ್ನ ಗುರೂಜಿ ನುಡಿದಿದ್ದಾರೆ. ಮುಂಬರುವಂಥ ಚಂದ್ರಗ್ರಹಣದ ಎಫೆಕ್ಟ್ ಹೇಗಿರುತ್ತೆ ಅನ್ನೋದರ ಕುರಿತಾದ ಮಾಹಿತಿಯನ್ನ ಇಲ್ಲಿ ಗುರೂಜಿ ತಿಳಿಸಿದ್ದಾರೆ. ಯಾರಿಗೆಲ್ಲ ಕಾದಿದೆ ಚಂದ್ರಗ್ರಹಣದ ಎಫೆಕ್ಟ್ ಅನ್ನೋದರ ಮಾಹಿತಿಯನ್ನ ಗುರೂಜಿ ಈ ಒಂದು ಕಾರ್ಯಕ್ರಮದ ಮೂಲಕ ನಿಮ್ಮ ಮುಂದೆ ತಿಳಿಸ್ತಾ ಇದ್ದಾರೆ. ಅಮೆರಿಕನರ ಪಾಲಿಗೆ ಈ ಚಂದ್ರಗ್ರಹಣದ ಕರಾಳ ದಿನ ಹೇಗಿರುತ್ತೆ ಅನ್ನೋದರ ಕುರಿತಾದ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಅಮೆರಿಕದಲ್ಲಿ ಪ್ರಾಕೃತಿಕ ವಿಕೋಪ ಮತ್ತು ರಾಜಕೀಯ ಬದಲಾವಣೆಗಳು ಹೇಗಾಗ್ತವೆ, ವಿದೇಶದ ಒಬ್ಬ ಮಹಾರಾಜ ನೇತಾರರು ಕೂಡ ಮುಂದೆ ಈ ಗಂಡಾಂತರಕ್ಕೆ ಸಿಲುಕುವಂತ ಒಂದು ಮುನ್ಸೂಚನೆಯನ್ನ ಕಿರಣ್ ಕುಮಾರ್ ಗುರೂಜಿ ಅವರು ಹೇಳಿರುವಂಥದ್ದು. ಹೀಗೆ ಅನೇಕ ಬಾರಿ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು ಸಾಕಷ್ಟು ವಿಚಾರಗಳಲ್ಲಿ ಈ ಒಂದು RajNews ಮೂಲಕವೇ ಭವಿಷ್ಯವನ್ನು ನುಡಿಯುವ ಮೂಲಕ ಅವುಗಳು ಕೂಡ ಅವರು ಹೇಳಿದಂತೆ ಆಗಿರೋದು ಕೂಡ ನಾವೀಗಾಗಲೇ ಗಮನಿಸಿದ್ದೀವಿ. ಈಗಲೂ ಕೂಡ ಚಂದ್ರಗ್ರಹಣದ ಎಫೆಕ್ಟ್ ಬಗ್ಗೆ ಕಿರಣ್ ಕುಮಾರ್ ಗುರೂಜಿ ಏನು ಹೇಳಿದ್ದಾರೆ ಅಂತ ನೋಡೋಣ.
ಈ ಬರಲಿರುವ ದಿನಗಳಲ್ಲಿ ನಾವು ಆ ಗ್ರಹಗಳ ಯುತಿನೂ ಸರಿ ಇಲ್ಲ, ಪ್ಲಸ್ ಗ್ರಹಣಗಳು ಕೂಡ ಆಗ್ತಾ ಇದ್ದಾವೆ. ಗ್ರಹಣ ಇಡೀ ಬ್ರಹ್ಮಾಂಡದ ಎಲ್ಲೇ ಸಂಭವಿಸಿದ್ರೂ ಕೂಡ ಅದರ ಎಫೆಕ್ಟ್ ಬಿದ್ದೇ ಬೀಳುತ್ತೆ. ಸೊ ಈ ಒಂದು ಸಂಚಿಕೆ ವಿಶೇಷವಾಗಿ ನಾನು ಭಾರತೀಯರು ಯಾರೆಲ್ಲ ವಿದೇಶದಲ್ಲಿ ವಾಸವಾಗಿದ್ದಾರೋ, ಸ್ಪೆಸಿಫಿಕಲಿ ಅಮೇರಿಕದಲ್ಲಿ ವಾಸವಾಗಿದ್ದಾರೋ ಅಂತ ಅವರಿಗೆ ಚೇತಾವಣಿ ಕೊಡ್ತಾ ಇದ್ದೀನಿ. ನಾನು ಕಳೆದ ವರ್ಷನೂ ಕೂಡ ಚೇತಾವಣಿ ಕೊಟ್ಟಿದ್ದೆ. ಅದು ತಕ್ಕಂತೆಯೇ ಅಮೇರಿಕದಲ್ಲಿ ಸುಮಾರು ದುರಂತಗಳು, ಪ್ರಾಕೃತಿಕ ವಿಕೋಪಗಳನ್ನು ನಾವು ಕಂಡಿದ್ದೀವಿ. ಆದರೆ ಈ ವರ್ಷದಲ್ಲಿ ಇದು ತಾರಕಕ್ಕೆ ಏರ್ಬಿಡುತ್ತೆ. ಹೇಗಾಗುತ್ತೆ ಅಂದರೆ, ಅಲ್ಲಿ ನಾನು ಮೊದಲೇ ಹೇಳಿದೇನೆ, ಸಾಮೂಹಿಕ ಹತ್ಯೆಗಳು ಇಡೀ ಬ್ರಹ್ಮಾಂಡದಲ್ಲಿ ಒಂದು ಕಡೆ ಸಾಮೂಹಿಕ ಹತ್ಯೆ, ಐದರಿಂದ ಆರು ಲಕ್ಷ ಜನಗಳು ಸಾಯುವಂತಹ ಸಾಮೂಹಿಕವಾದಂತಹ ಡೆತ್ ಆಗೋ ಸಾಧ್ಯತೆ ಇದೆ. ಇದು ನ್ಯಾಚುರಲ್ ಕೆಲಮಿಟೀಸ್ ಅಂದಾರ ಆಗ್ಬೋದು ಅಥವಾ ಮನುಷ್ಯಕೃತದಿಂದಾದರೂ ಆಗ್ಬೋದು. ಅದು ಸ್ಪೆಸಿಫಿಕಲಿ ನಾನು ಈ ಒಂದು ಅಮೇರಿಕಕ್ಕೆ ತುಂಬಾನೇ ಈ ವರ್ಷದಲ್ಲಿ ಚೇತಾವಣೆ ಕೊಡ್ತಿದ್ದೀನಿ. ಮನುಷ್ಯಕೃತವಾದಂತಹ ವಿಪತ್ತುಗಳು, ಪ್ರಾಕೃತಿಕ ವಿಪತ್ತುಗಳು ಜಾಸ್ತಿ ಆಗ್ತದವೆ. ಅದಕ್ಕೆ ಅಲ್ಲಿ ಅನಿವಾಸಿ ಭಾರತೀಯರು ಯಾರಿದ್ದಾರೋ ಅವ್ರು ಏನೇನು ತಾವು ಸಂಪಾದನೆ ಮಾಡಿದಾರೋ, ಈ ದುರಂತ ಆಗದ ನಂತರ ಅಲ್ಲಿ ಅಲ್ಲಿ ಎಲ್ಲ ಲ್ಯಾಂಡ್ ರೇಟು, ಅವ್ರ ಪ್ರಾಪರ್ಟಿ ರೇಟು ಕಮ್ಮಿ ಆಗೋಕ್ಕಿಂತ ಮುಂಚೆನೆ ನೀವು ಮುಂಬರುವಂಥ ಆಪತ್ತನ್ನು ಕಂಡುಬಿಟ್ಟು ಅದಕ್ಕಿಂತ ಮುಂಚೆನೆ ಎಷ್ಟಾಗುತ್ತೋ.